ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ತ್ರೀ ಫೋರ್ ಡೇಸಿಂದ ನಾನು ಯಾವ ವೀಡಿಯೋನೂ ಶೂಟ್ ಮಾಡ್ಕೊಂಡಿರಲಿಲ್ಲ, ಜೊತೆಗೆ ಯಾವ ವೀಡಿಯೋನೂ ಎಡಿಟ್ ಮಾಡಿರಲಿಲ್ಲ. ನನಗೆ ಆರಾಮಿಲ್ಲದಿದ್ದ ಕಾರಣ ಸುಸ್ತಿತ್ತು ಸ್ವಲ್ಪ. ವೀಡಿಯೋ ಎಡಿಟ್ ಮಾಡೋದಿರಲಿ, ವಾಯ್ಸ್ ಓವರ್ ಕೊಡೋದಕ್ಕೂ ಶಕ್ತಿ ಇರಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕಾರಣ ಸ್ವಲ್ಪ ಲೇಟ್ ಆಗ್ತಿದೆ ವೀಡಿಯೋಸು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಅಟ್ಲೀಸ್ಟ್ ಏನು ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಆದರೂ ಮಾಡಿ. ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ, ಅದಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎದ್ದಿದ್ದು ಲೇಟು, ಏಳುವರೆ ಆಗಿತ್ತು. ಚಟ್ನಿ ಮಾಡ್ಕೋತಿದ್ದೀನಿ. ನನ್ನ ಮಗ ಏನು ಚಟ್ನಿ ತಿನ್ನಲ್ಲ, ಅವನಿಗೆ ಸ್ವಲ್ಪ ಸಾಂಬಾರಿತ್ತು ಅದನ್ನೇ ತಿನ್ಕೋತೀನಿ ಅಂತ ಹೇಳಿದ್ದಾನೆ. ಹಂಗಾಗಿ ನಾನು ಚಟ್ನಿ ಮಾಡ್ಕೋತಾ ಇದ್ದೀನಿ. ನನಗೆ ಯಾಕೋ ಸಾಂಬಾರಲ್ಲಿ ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ದೋಸೆ ಚಟ್ನಿ ತಿನ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಕಡಲೆ ಏನು ಹಾಕ್ಕೊಳ್ದಿರ ಕಾಯಿ ಮತ್ತು ಕೊತ್ತಂಬರಿ ಕಾಯಿದು ಪುದೀನ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಯಾವಾಗಲೂ ಒಣಗಿದ ಮೆಣಸಿನ್ಕಾಯಿ ಹಾಕೋತಾ ಇದ್ದೆ, ಈಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ದೋಸೆ ಮಾಡಲಿಕ್ಕೆ ಹೆಂಚಿಟ್ಕೊಂಡಿದ್ನಲ್ಲ ಅದ್ರ ಮೇಲೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ, ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಆಗೋಲ್ಲ ಅಂತ ಅಂದ್ಬಿಟ್ಟು, ಜೀರ್ಣ ಕ್ಲೀನಾಗಿ ಜೀರ್ಣ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮೆಣಸಿನ್ಕಾಯಿನ ಬಿಸಿ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಉಪ್ಪು ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋತೀನಿ ಅಷ್ಟೇ, ಇನ್ನೇನು ಹಾಕಲ್ಲ. ನಾನಿವತ್ತು ಬೆಳಗ್ಗೆ ಎದ್ದ ತಕ್ಷಣ ಕಾಫಿನೂ ಕುಡಿಯೋಕೆ ಹೋಗಿಲ್ಲ, ಡೈರೆಕ್ಟ್ ಸ್ನಾನ ಮುಗಿಸ್ಕೊಂಡು ಬಂದು ಅಡುಗೆ ಮ ತಿಂಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಯಾ ಯಾಕೆಂದರೆ ಬೆಳಗ್ಗೆ ಡ್ಯೂಟಿಗೆ ಹೋಗಬೇಕಿತ್ತು, ನಾನು ಎದ್ದಿದ್ದು ಲೇಟಾಗಿದ್ದರಿಂದ ಕಾಫಿ ಕುಡಿತಾ ಕೂತ್ಕೊಂಡ್ರೆ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಕಾಫಿಗೆ ಹಾಲು ಬಿಸಿಗಿಟ್ಟಿದ್ದೀನಿ, ಇವಾಗ ಮಾಡ್ಕೋಬೇಕು. ಕಾಫಿ ತಿಂಡಿ ಎರಡೂ ಮಾಡ್ಕೊಂಡು ತೊಗೊಂಡೋಗ್ತೀನಿ, ಅಲ್ಲೇ ತಿಂದು ಕಾಫಿ ಕುಡ್ಕೋತೀನಿ. ಇಲ್ಲಾಂದರೆ ಇಲ್ಲಿ ತಿಂತ ಕೂತ್ಕೊಂಡ್ರೆ ಲೇಟಾಗಿಬಿಡುತ್ತೆ, ಅಥವಾ ಇಲ್ಲಿ ಕಾಫಿ ಕುಡಿದು ಆಮೇಲೆ ಬೇರೆ ಕೆಲಸ ಮಾಡಿದ್ರೆ ಲೇಟಾಗುತ್ತೆ ಅಂದ್ಬಿಟ್ಟು ಹಾಗೆ ಮಾಡಿಕೊಂಡೆ. ಈಗ ದೋಸೆ ಹಾಕ್ಕೊಂಬಿಟ್ಟು ತೊಗೊಂಡು ಹೋಗ್ತೀನಿ, ಅಲ್ಲೇ ತಿನ್ಕೋತೀನಿ. ಇನ್ಮೇಲಿಂದ ಕಂಟಿನ್ಯೂ ಆಗಿ ವೀಡಿಯೋ ಹಾಕ್ತೀನಿ, ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಏನಾದರೂ ಹೊಸದು ಟ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಸಂಜೆ ಬಂದು ಮಾಡೋಣ ಅಂದ್ಕೊಂಡಿರ್ತೀನಿ. ಅಷ್ಟರಲ್ಲಿ ನಂಗೆ ಸಂಜೆ ಡ್ಯೂಟಿ ಇರುತ್ತೆ, ಅಥವಾ ಮನೇಲಿ ಏನಾದರೂ ಕೆಲಸ ಇರುತ್ತೆ, ಇಲ್ಲ ಸುಸ್ತು ಅದು ಇದು ಅಂದ್ಕೊಂಡು ಮಲ್ಕೋತೀನಿ. ಹಾಗೆ ಆಗಿದೆ. ಏನಾದರೂ ಹೊಸ ಟ್ರೈ ಮಾಡೋಣ ಅಂದ್ಕೊಂಡ್ರೆ ಆಗ್ತಾನೇ ಇಲ್ಲ. ಅದು ಪ್ಲ್ಯಾನ್ ಮಾಡಿರ್ತೀನಿ, ನಾಳೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ಹಾಗೆ ಹೋಲ್ಡ್ ಮಾಡಿಕೊಂಡು ಯಾವುದೂ ಎಕ್ಸಿಕ್ಯೂಟ್ ಮಾಡೋಕ್ಕೆ ಆಗ್ತಿಲ್ಲ, ಹಾಗಾಗಿದೆ. ಸಾರಿ, ಆರಾಮಿಲ್ದಿದ್ದೇ ಇದಕ್ಕೆ ರೀಸನ್ನು, ಇನ್ನೇನು ಇಲ್ಲ. ಬಿಸ್ ಸ್ವಲ್ಪ ಬ್ಯುಸಿ ಅಷ್ಟೇ. ಕಾಫಿನೂ ಮಾಡ್ಕೋತಾ ಇದ್ದೀನಿ, ಕಾಫಿ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಅಂದರೆ ಕಾಫಿ ಕುಡಿದಿರ ತಿಂಡಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಮೊದಲು ಕಾಫಿ ಕುಡಿದು ಆಮೇಲೆ ಹತ್ತು ಗಂಟೆ ಮೇಲೆ ತಿಂಡಿ ತಿನ್ಕೊತೀನಿ. ಎಂಟು ಗಂಟೆಗೆ ತಿಂಡಿ ತಿನ್ನೋಕ್ಕೂ ಆಗೋದಿಲ್ಲ, ಒಂಥರ ಆಗ್ತಿರುತ್ತೆ. ತಿಂದ್ರೂ ಮತ್ತೆ ಬೇಗ ಹಶ್ವಾಗ್ಬಿಡುತ್ತೆ. ಅದಕ್ಕೆ ನಾನು ಹತ್ತು ಗಂಟೆ ಮೇಲೆ ತಿಂಡಿ ತಿನ್ಕೋತೀನಿ. ಸ್ವಲ್ಪ ಪಪಾಯ ಕಟ್ ಮಾಡಿ, ನೆನ್ನೆ ಒಂದು ಕಪ್ ಪಪಾಯ ಇತ್ತು ಚಿಕ್ಕದು, ಅದನ್ನು ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಟೈಮು ಅದನ್ನೆಲ್ಲ ಮಾಡ್ಕೊಂಡು ಕೂರೋದಕ್ಕಾಗಲ್ಲ, ಹಾಗಾಗಿ ಇವಾಗ ಅದನ್ನು ತೊಗೊಂಡೋಗ್ತೀನಿ. ಸ್ವಲ್ಪ ಫ್ರೂಟ್ಸ್ನು ತೊಗೋತೀನಿ. ಡಾಕ್ಟ್ರು ಹೇಳಿದ್ದಾರೆ ಡೈಲಿ ಒಂದು ಫ್ರೂಟ್ ತೊಗೋಬೇಕು, ಯಾವುದಾದ್ರೂ ಪರವಾಗಿಲ್ಲ ಅಂತ. ಹಾಗಾಗಿ ಪಪಾಯ ಅಂದರೆ ನಮಗೆ ಇಷ್ಟ, ಕ್ಯಾಲೋರಿನೂ ಕಡಿಮೆ, ಹಾಗಾಗಿ ತೊಗೋತೀವಿ. ನನ್ನ ಮಗನೂ ತಿಂತಾನೆ, ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದಲ್ಲ ಅವನು ಅಂದ್ಬಿಟ್ಟು ನಾನು ಪಪಾಯ ಜಾಸ್ತಿ ಇಷ್ಟಪಟ್ಟು ತೊಗೊಂಡು ಬರ್ತೀವಿ. ಹೇಗೂ ಕಟ್ ಮಾಡಿಟ್ಟಿದ್ನಲ್ಲ, ಅವ್ನಿಗೊಂದು ಅರ್ಧ ನಂಗೊಂದು ಸ್ವಲ್ಪ ತೊಗೊಂಡು ಹೋದೆ. ಅವನು ಯಾವಾಗ ಬೇಕೋ ಅವ್ನು ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು, ಅವನಿನ್ನೂ ಎದ್ದಿಲ್ಲ, ಮಲಗಿದ್ದ. ನನಗೆ ಲೇಟಾಯಿತು ಅಂತ ಅಂದ್ಬಿಟ್ಟು ನಾನು ಹೊರಟೆ. ಇದು ಕರೋನಾಗಿಂತ ಮುಂಚೆ ತೊಗೊಂಡಿದ್ದು ಡ್ರೆಸ್ಸು, ಸ್ವಲ್ಪ ಇದಾಗ್ತಿದೆ, ಅಂದರೆ ಪರವಾಗಿಲ್ಲ, ಇದು ಆಗ್ತಾನೇ ಇರಲಿಲ್ಲ ನನಗೆ. ಈಗ ಸ್ವಲ್ಪ ಪರವಾಗಿಲ್ಲ, ಈ ಡ್ರೆಸ್ ಹಾಕ್ಕೊಂಡು ಖುಷಿ ಆಯಿತು, ಓ ಪರವಾಗಿಲ್ಲ ಸ್ವಲ್ಪ ಸಣ್ಣ ಆಗಿದ್ದೀನಿ ಅಂತ. ಅದೇನೋ ಅಲ್ವಾ, ಬಾಡಿ ವೆಯ್ಟ್ ಗೇನ್ ಆಗಿಬಿಟ್ರೆ ಏನೋ ಒಂಥರ ಬೇಜಾರಾಗ್ತಿರುತ್ತೆ. ಅದೇ ಸ್ವಲ್ಪ ಸಣ್ಣ ಆಗಿದ್ದೀವಿ ಅಂದರೆ ಸ್ವಲ್ಪ ಖುಷಿ ಆಗುತ್ತೆ, ಅಪ್ಪ ಪರವಾಗಿಲ್ಲ ನಾನು ನಾರ್ಮಲ್ ಸ್ಟೇಜಿಗೆ ಬರ್ತಿದ್ದೀನಿ ಅಂತ ಅನಿಸುತ್ತೆ. ನನಗೆ ಏನು ಇಲ್ಲ, ಯಾ ಸಿಕ್ಸ್ಟಿ ಆಗಿರೋದೇ ಒಂಥರ ಹಿಂಸೆ ಆಗ್ತಾಯಿದೆ. ಇದ್ರೂ ಇನ್ನೂ ಒಳಗಡೆ ಬರಬೇಕು, ಅಂಡರ್ ಸಿಕ್ಸ್ಟಿಲಿರಬೇಕು. ಸಿಕ್ಸ್ಟಿ ರೀಚ್ ಆಗಿಬಿಟ್ಟಿದ್ದೀನಿ, ಅದು ಬೇಜಾರಾಗ್ತಿರೋದು. ಅಂದರೆ ಇದಕ್ಕೆ ಆರೆಂಜ್ ಕಲರು ಜೊತೆಗೆ ಮಧ್ಯದಲ್ಲಿ ಗೋಲ್ಡ್ದು ಬುಟ್ಟ ಬುಟ್ಟ ಡಿಸೈನ್ ಇತ್ತು. ಅದಕ್ಕೆ ನಾನು ಸ್ಕಿನ್ ಕಲರ್ ಅಂದರೆ ಗೋಲ್ಡು ಸ್ವಲ್ಪ ಲೈಟಾಗಿ ಸ್ಕಿನ್ ಕಲರ್ ಕಾಣುತ್ತೆ, ಅದನ್ನು ಹಾಕ್ಕೊಂಡಿದ್ದೆ ಪ್ಯಾಂಟು. ಕಿವಿ ಯಾಕೋ ತುಂಬ ಕಡ್ತಾ ಬರ್ತಿತ್ತು ಅಂತ ಇಯರಿಂಗ್ ತೆಗೆದಿಟ್ಬಿಟ್ಟು ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಹಾಕ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡ್ತು, ಲ್ಯಾಬಲ್ಲೇ ಹೋಗಿ ಹಾಕ್ಕೋತೀನಿ. ಮುಖ ನೋಡಿ ಊದ್ಕೊಂಡಿದೆ, ನನಗೇನು ಮುಖ ಸರಿ ಹೋಗ್ತಿಲ್ಲ ಅಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ಊದಿದೆ ಅನಿಸುತ್ತೆ ನೋಡಿ. ಇದೇ ಇಯರಿಂಗು, ಇದೇನು ಜಾಸ್ತಿ ಇಲ್ಲ, ಟೂ ಪಾಯಿಂಟ್ ಫೈವ್ ಗ್ರಾಮ್ ಇದೆ, ಡೈಲಿ ಯೂಸ್ದು. ಮ್ಯಾಂಗೋ ಡಿಸೈನು ಒಂಥರ ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಎರಡು ಮೂರು ವರ್ಷ ಆಯಿತು. ಇವಾಗ ಯಾವ ಗೋಲ್ಡ್ನೂ ತೊಗೊಳಕ್ಕಾಗಲ್ಲ, ರೇಟ್ ಕೇಳಿಬಿಟ್ರೆ ಸಾಕು ಭಯ ಆಗಿಬಿಡುತ್ತೆ. ಇರೋದನ್ನ ಉಳಿಸ್ಕೋಬೇಕು, ಆ ಥರ ಆಗಿದೆ. ಹೊಸದಾಗಿ ಯಾವುದು ತೊಗೊಳೋದು ಕಷ್ಟ ಆಗಿದೆ. ಅದರಲ್ಲೂ ಮಿಡ್ಲ್ ಕ್ಲಾಸಲ್ಲಂತೂ ನಾವು ಏನು ತೊಗೊಂಡಿದ್ದೀವೋ ಅಷ್ಟೇ, ಇನ್ನು ಹೊಸದಾಗಿ ಮಾಡಿಸ್ಕೋತೀವಿ ಅಂದರೆ ಕಷ್ಟನೇ ಇದೆ. ಹನ್ನೊಂದುವರೆ ಸಾವಿರ, ಹನ್ನೆರಡು ಸಾವಿರ ಅಂದರೆ ನಿಜವಾಗ್ಲೂ ನೆಕ್ಸ್ಟು ತಾಳಿ ತೊಗೊಳೋದಕ್ಕೂ ಜನ ಕಷ್ಟಪಡಬೇಕು, ಆ ಥರ ಅನಿಸುತ್ತೆ. ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ಟೈಮ್ ಆಯಿತು, ಹೊರಟೆ, ಹೋಗಿ ಬರಲಾ? Thank you for watching.